ಮೂರನೇ ಗ್ರಹವಾಗಿದೆ. ಭೂಮಿಯನ್ನು ಜೀವಂತ ಗ್ರಹ, ವಿಶಿಷ್ಟ ಗ್ರಹ, ಜಲಾವೃತ ಗ್ರಹ, ನೀಲಿಗ್ರಹ ಹೀಗೆ ವಿವಿಧ ಹೆಸರಿನಿಂದ ಕರೆಯಲಾಗಿದೆ. ಇನ್ನು ಭೂಮಿಯ ಗಾತ್ರದ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ, ಭೂಮಿಯ ಗಾತ್ರ, ಭೂಭಾಗ ಮತ್ತು ಜಲರಾಶಿಗಳ ಹಂಚಿಕೆ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ, ಸೂರ್ಯನ ಪರಿವಾರದಲ್ಲಿ ಭೂಮಿಯ ಐದನೇ ದೊಡ್ಡ ಗ್ರಹವಾಗಿದೆ ಭೂಮಿ. ಭೂಮಿಯು ವ್ಯಾಸವು ಚಂದ್ರನ ವ್ಯಾಸಕ್ಕಿಂತ 4 ಪಟ್ಟು ದೊಡ್ಡದಾಗಿದೆ. ಚಂದ್ರನ ವ್ಯಾಸಕ್ಕಿಂತ 4 ಪಟ್ಟು ಹಾಗೂ ಸೂರ್ಯನಿಗಿಂತ 107 ಪಟ್ಟು ಚಿಕ್ಕದಾಗಿದೆ. 107 ಪಟ್ಟು ಚಿಕ್ಕದಾಗಿದೆ. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರವು 510 ದಶಲಕ್ಷ ಚದರ ಕಿಲೋಮೀಟರ್ಗಳಷ್ಟಾಗಿದೆ. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರವು 510 ದಶಲಕ್ಷ ಚದರ ಕಿಲೋಮೀಟರ್ಗಳಷ್ಟಾಗಿದ್ದು, 361 ದಶಲಕ್ಷ ಚದರ ಕಿಲೋಮೀಟರ್ಗಳಷ್ಟು, ಅಂದರೆ ಅದರಲ್ಲಿ 510 ದಶಲಕ್ಷ ಕಿಲೋಮೀಟರ್ಸ್ನಲ್ಲಿ 361 ದಶಲಕ್ಷ ಚದರ ಕಿಲೋಮೀಟರ್ 70.78% ಕ್ಷೇತ್ರವು ನೀರಿನಿಂದ ಆವರಿಸಲ್ಪಟ್ಟಿದೆ. ಇನ್ನುಳಿದ 149 ದಶಲಕ್ಷ ಚದರ ಕಿಲೋಮೀಟರ್ನಷ್ಟು, ಅಂದರೆ 29%, 22ರಷ್ಟು ಭೂಭಾಗದಿಂದ ಕೂಡಿದೆ. ಹೀಗೆ ಭೂಮಿಯು ಜಲಭಾಗ ಹಾಗೂ ಭೂಭಾಗಗಳ ಅಸಮತೆಯಿಂದ ಕೂಡಿದೆ. ಭೂ ಮತ್ತು ಜಲರಾಶಿಗಳ ಕ್ಷೇತ್ರ ಅಂದರೆ 1:2.43 ಅನುಪಾತವನ್ನು ಹೊಂದಿದೆ. ಇನ್ನು ಭೂಮಿಯ ಆಕಾರವನ್ನು ಭೂಮ್ಯಾಕಾರ ಅಥವಾ ಜಿಯಾಡ್ ಎಂದು ಕರೆಯಲಾಗಿದೆ. ಏಕೆಂದರೆ ಭೂಮಿಯು ಧ್ರುವಗಳ ಬಳಿ ಸ್ವಲ್ಪ ಚಪ್ಪಟೆಯಾಗಿದ್ದು ಸಮಭಾಜಕ ವೃತ್ತದ ಬಳಿ ಉಬ್ಬಿದಂತಿದೆ. ಸಮಭಾಜಕ ವೃತ್ತದ ಬಳಿ ಉಬ್ಬಿದಂತೆ ಇದೆ. ಭೂಮಿಯು ಸಮಭಾಜಕ ವೃತ್ತದ ಬಳಿ ವ್ಯಾಸ 412,756 ಚದರ ಕಿಲೋಮೀಟರು, ಧ್ರುವೀಯ ವ್ಯಾಸ 12,714 ಚದರ ಕಿಲೋಮೀಟರ್ಗಳಾಗಿದೆ. ಅಂದರೆ ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ 12,756 ಚದರ ಕಿಲೋಮೀಟರ್ಗಳು, ಭೂಮಿಯ ಧ್ರುವೀಯ ವ್ಯಾಸ 12,714 ಚದರ ಕಿಲೋಮೀಟರ್ಗಳಷ್ಟಾಗಿದೆ. ಅದೇ ರೀತಿಯಾಗಿ ಭೂಮಿಯ ಸಮಭಾಜಕ ವೃತ್ತದ ಸುತ್ತಳತೆ 40,076 ಚದರ ಕಿಲೋಮೀಟರ್ಗಳು, ಧ್ರುವೀಯ ಸುತ್ತಳತೆ 40,008 ಕಿಲೋಮೀಟರ್ಗಳಷ್ಟಿದೆ. ವ್ಯಾಸದಲ್ಲಿ 422 ಕಿಲೋಮೀಟರ್ಗಳು ವ್ಯತ್ಯಾಸವನ್ನು ನಾವು ಗುರುತಿಸ್ಬೋದು. ಭೂಮಿಯ ಜಿಯಾಡ್ ಆಕಾರದಲ್ಲಿರುವುದು ನಾವು ನೋಡುತ್ತೇವೆ. ಭೂಮಿಯಲ್ಲಿನ ಭೂಭಾಗಗಳನ್ನು ಖಂಡಗಳೆಂದು ಕರೆಯುತ್ತೇವೆ. ಅಂದರೆ ಪ್ರಮುಖವಾದ ಅಂಶಗಳನ್ನು ಮಾತ್ರ ಇಲ್ಲಿ ಹೇಳ್ತಾ ಇದ್ದೇನೆ. ಇಡೀ ಭೂಭಾಗವನ್ನು 7 ಖಂಡಗಳಾಗಿ ವಿಂಗಡಿಸಲಾಗಿದೆ. ಈ ಖಂಡಗಳಲ್ಲಿ ವಿಸ್ತಾರವಾದ ಭೂಭಾಗಗಳಾಗಿವೆ. ಭೌಗೋಳಿಕವಾಗಿ ಏಷ್ಯಾವು ಅತಿ ದೊಡ್ಡ ಖಂಡವಾಗಿದ್ದು, ಆಸ್ಟ್ರೇಲಿಯಾವು ಅತಿ ಚಿಕ್ಕ ಖಂಡವಾಗಿದೆ. ಭೂಮಿಯ ಮೇಲಿನ ವಿಸ್ತಾರವಾದ ಜಲರಾಶಿಯನ್ನು ಮಹಾಸಾಗರಗಳೆಂದು ಕರೆಯುತ್ತಾರೆ. ಅವುಗಳನ್ನು 4 ಮಹಾಸಾಗರಗಳಾಗಿ ವಿಂಗಡಿಸಲಾಗಿದೆ. ಒಂದು ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಆರ್ಕಿಟಿಕ್ ಸಾಗರ. ಪೆಸಿಫಿಕ್ ಸಾಗರ ಅತಿ ದೊಡ್ಡದು ಹಾಗೂ ಹೆಚ್ಚು ಆಳವಾದುದಾಗಿದೆ. ಆ 4 ಸಾಗರಗಳಲ್ಲಿ ಪೆಸಿಫಿಕ್ ಸಾಗರ ಅತಿ ದೊಡ್ಡದು ಮತ್ತು ಅತಿ ಆಳವಾದುದಾಗಿದೆ. ಆರ್ಕ್ಟಿಕ್ ಸಾಗರವು ಅತಿ ಚಿಕ್ಕದ್ದು ಮತ್ತು ಕಡಿಮೆ ಆಳವನ್ನು ಹೊಂದಿರುವಂತಹ ಸಾಗರವಾಗಿದೆ.
ಭೂಮಿ ಮತ್ತು ಜಲರಾಶಿಗಳು ಉತ್ತರ ಗೋಳಾರ್ಧ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಸಮಾನವಾಗಿ ಹಂಚಿಕೆ ಆಗಿಲ್ಲ. ಅಂದರೆ ಭೂಮಿ ಮತ್ತು ಜಲರಾಶಿಗಳು ಭೂಮಿಯ ಉತ್ತರ ಗೋಳಾರ್ಧದಲ್ಲಿ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಸಮಾನವಾಗಿ ಹಂಚಿಕೆ ಆಗಿಲ್ಲ. ಉತ್ತರ ಗೋಳಾರ್ಧದಲ್ಲಿ 60% ಭೂಭಾಗದಷ್ಟು ಭೂಭಾಗವಿದ್ದು 40ರಷ್ಟು ಭಾಗದಷ್ಟು ಜಲರಾಶಿ ಇದೆ. ಆದ್ದರಿಂದ ಇದನ್ನು ನಾವೇನೆಂದು ಕರೆಯುತ್ತೇವಪ್ಪ ಅಂದರೆ ಉತ್ತರ ಪ್ರಧಾನ ಗೋಳ ಅಥವಾ ಭೂಪ್ರಧಾನ ಗೋಳ ಅಂತ ಕರಿತೇವೆ. ಭೂಮಿಯ ಉತ್ತರ ಗೋಳಾರ್ಧವನ್ನು ನಾವೇನಂತ ಕರಿತೀವಪ್ಪ ಅಂತಂದರೆ ಭೂಪ್ರಧಾನ ಗೋಳ ಅಥವಾ ಭೂಗೋಳಾರ್ಧವೆಂದು ಕರೆಯುತ್ತೇವೆ. ಇನ್ನು ದಕ್ಷಿಣ ಗೋಳಾರ್ಧದಲ್ಲಿ 81% ಭಾಗದಷ್ಟು ಜಲರಾಶಿ ಇದ್ದು 19% ಭೂಭಾಗವನ್ನು ಹೊಂದಿದೆ. ದಕ್ಷಿಣ ಗೋಳಾರ್ಧದಲ್ಲಿ 81% ಜಲರಾಶಿ, 19% ಭೂಭಾಗ. ಆದ್ದರಿಂದ ಇದನ್ನು ಜಲಪ್ರಧಾನ ಗೋಳ, ದಕ್ಷಿಣ ಗೋಳಾರ್ಧವನ್ನು ನಾವೇನೆಂದು ಕರಿತೀವಪ್ಪ ಅಂತಂದರೆ ಜಲಪ್ರಧಾನ ಗೋಳ ಎಂದು ಕರೆಯುತ್ತೇವೆ. ಇನ್ನು ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಬರೋದಾದರೆ ಒಂದು ಸ್ಥಳದ ಸನ್ನಿವೇಶ, ದಿಕ್ಕು, ಅಂತರವನ್ನು ಹೇಗೆ ತಿಳಿಯುತ್ತೇವೆ ಎಂಬುದರ ಬಗ್ಗೆ ಭೂಮಿಯು ಗೋಳಾಕಾರವಾಗಿದೆ. ಆದ್ದರಿಂದ ಭೂಮಿಯ ಮೇಲಿನ ಸ್ಥಳಗಳನ್ನು, ದಿಕ್ಕುಗಳನ್ನು ಹಾಗೂ ಎರಡೂ ಸ್ಥಳಗಳ ನಡುವಿನ ಅಂತರವನ್ನು ಗುರುತಿಸುವುದು ಕಠಿಣ. ಭೂಮಿಯ ಮೇಲಿನ ಒಂದು ಸ್ಥಳದ ನಿರ್ದಿಷ್ಟ ಸ್ಥಾನ, ಸನ್ನಿವೇಶ, ಅಂತರ, ದಿಕ್ಕುಗಳನ್ನು ಅರಿಯಲು ಕಾಲ್ಪನಿಕ ರೇಖಾಜಾಲ ವ್ಯವಸ್ಥೆಯನ್ನು ನಕ್ಷೆ ಅಥವಾ ಗೋಳದ ಮೇಲೆ ಊಹಾರೇಖೆಗಳ ರೂಪದಲ್ಲಿ ಎಳೆಯಲಾಗಿದೆ. ಈ ಊಹಾರೇಖೆಗಳನ್ನು ಪೂರ್ವ ಪಶ್ಚಿಮವಾಗಿ ಮತ್ತು ಉತ್ತರ ದಕ್ಷಿಣವಾಗಿ ಎಳೆಯಲಾಗಿದ್ದು ಇವುಗಳನ್ನು ಅಕ್ಷಾಂಶಗಳು ಮತ್ತು ರೇಖಾಂಶಗಳೆನ್ನುವರು. ಇವುಗಳನ್ನೇ ನಾವು ಭೌಗೋಳಿಕ ನಿರ್ದೇಶಾಂಕಗಳು ಎಂದು ಕರೆಯುತ್ತೇವೆ. ಜಿಯೋಗ್ರಾಫಿಕ್ ಕೋಆರ್ಡಿನೇಟ್ಸ್ ಅಥವಾ ಭೌಗೋಳಿಕ ಜಾಲ ವ್ಯವಸ್ಥೆ ಎಂದು ಕರೆಯುವರು. ಇನ್ನು ಅಕ್ಷಾಂಶಗಳಿಗೆ ಬರುವುದಾದರೆ ಭೂ ಅಕ್ಷವನ್ನು ಆಧಾರವಾಗಿಟ್ಟುಕೊಂಡು ಗೋಳದ ಮೇಲೆ ಅಕ್ಷಾಂಶಗಳು ಎಳೆಯಲಾಗಿದೆ. ಅಂದರೆ ಅಕ್ಷಾಂಶಗಳು ಎಂದರೇನಪ್ಪ ಅಂದರೆ ಇಲ್ಲಿ ನಿರ್ದಿಷ್ಟವಾಗಿ ಭೂಮಿಯ ಮೇಲೆ ಉತ್ತರ ಮತ್ತು ದಕ್ಷಿಣ ಧ್ರುವಗಳ ಮಧ್ಯದಲ್ಲಿ, ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವಗಳ ಮಧ್ಯದಲ್ಲಿ ಭೂ ಅಕ್ಷಕ್ಕೆ ಲಂಬವಾಗಿ ಸಮಭಾಜಕ ವೃತ್ತವನ್ನು ರಚಿಸಲಾಗಿದೆ. ಈ ಸಮಭಾಜಕ ವೃತ್ತಕ್ಕೆ ಸಮಾನಾಂತರವಾಗಿರುವಂತೆ ಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳಿಗೆ ನಾವೇನೆಂದು ಕರೆಯುತ್ತೇವೆ ಅಂದರೆ ಅಕ್ಷಾಂಶಗಳು ಎಂದು ಕರೆಯುತ್ತೇವೆ. ಅಂದರೆ ಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳಿಗೆ ನಾವೇನೆಂದು ಕರೆಯುತ್ತೇವೆ? ಅಕ್ಷಾಂಶಗಳು, ಲ್ಯಾಟಿಟ್ಯೂಡ್ಸ್ ಅಂತ ಕರಿತೀವಿ ನಾವು. ಸಮಭಾಜಕ ವೃತ್ತವು 0 ಮಹಾವೃತ್ತವಾಗಿದ್ದು ಅಲ್ಲಿಂದ ಉತ್ತರ ದಕ್ಷಿಣ ಅಕ್ಷಾಂಶಕ ವರ್ತುಲಗಳು ಚಿಕ್ಕದಾಗಿರುತ್ತವೆ. ಅಂದರೆ 90 ಡಿಗ್ರಿ ಉತ್ತರ ಮತ್ತು 90 ಡಿಗ್ರಿ ದಕ್ಷಿಣ ಅಕ್ಷಾಂಶಗಳು ಬಿಂದುಗಳಾಗಿರುತ್ತವೆ. ಸಮಭಾಜಕ ವೃತ್ತದಿಂದ ಉತ್ತರ ಗೋಳಾರ್ಧದಲ್ಲಿ 90 ಡಿಗ್ರಿ ಹಾಗೂ ದಕ್ಷಿಣ ಗೋಳಾರ್ಧದಲ್ಲಿ 90 ಡಿಗ್ರಿ ಅಕ್ಷಾಂಶಗಳನ್ನು ರಚಿಸಲಾಗಿದೆ. ಗೋಳದ ಮೇಲೆ ಸಮಭಾಜಕ ವೃತ್ತವನ್ನು ಒಳಗೊಂಡಂತೆ ಒಟ್ಟು 181 ಅಕ್ಷಾಂಶಗಳಿವೆ. ಅಂದರೆ 0 ಡಿಗ್ರಿ ಮೇಲ್ಪಟ್ಟು 90 ಅಕ್ಷಾಂಶಗಳು, 0 ಡಿಗ್ರಿ ಕೆಳಪಟ್ಟು 90 ಅಕ್ಷಾಂಶಗಳು, ಒಟ್ಟಾರೆಯಾಗಿ 181 ಅಕ್ಷಾಂಶಗಳನ್ನು ನಾವಿಲ್ಲಿ ಕಾಣ್ಬೋದು.
ಅವು ಯಾವ್ಯಾವಪ್ಪ ನಿಮ್ಗೆ ಗೊತ್ತೇ ಇದೆ. 0 ಡಿಗ್ರಿ ಅಕ್ಷಾಂಶ ಸಮಭಾಜಕ ವೃತ್ತ ಅಥವಾ ಮಹಾವೃತ್ತ ಎಂದು ಕರೆಯುತ್ತೇವೆ. 23.5 ಡಿಗ್ರಿ 30 ಉತ್ತರ ಅಕ್ಷಾಂಶ ಕರ್ಕಾಟಕ ಸಂಕ್ರಾಂತಿ ವೃತ್ತ, 23.5 ದಕ್ಷಿಣ ಅಕ್ಷಾಂಶ ಮಕರ ಸಂಕ್ರಾಂತಿ ವೃತ್ತ, 66.5 ಡಿಗ್ರಿ ಉತ್ತರ ಅಕ್ಷಾಂಶ ಉತ್ತರ ಧ್ರುವ ಅಥವಾ ಆರ್ಕಿಟಿಕ್ ವೃತ್ತ, ಇನ್ನು 66 ಡಿಗ್ರಿ ಬಿಂದು 30 ದಕ್ಷಿಣ ಅಕ್ಷಾಂಶ ವೃತ್ತ ಅಥವಾ ಅಂಟಾರ್ಟಿಕ್ ವೃತ್ತ, 90 ಡಿಗ್ರಿ ಉತ್ತರ ಅಕ್ಷಾಂಶ ಅಥವಾ ಉತ್ತರ ಧ್ರುವ, 90 ಡಿಗ್ರಿ ದಕ್ಷಿಣ ಅಕ್ಷಾಂಶ ಅಥವಾ ದಕ್ಷಿಣ ಧ್ರುವ ಅಂತ ಗೊತ್ತೇ ಇದೆ. ಇನ್ನು ರೇಖಾಂಶಗಳಿಗೆ ಬರೋದಾದರೆ, ರೇಖಾಂಶಗಳು ಸಮಭಾಜಕ ವೃತ್ತವನ್ನು ಸಮಾನಾಂತರವಾಗಿ ಛೇದಿಸಿ ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು ಸಂಧಿಸುವ ಕಾಲ್ಪನಿಕ ರೇಖೆಗಳನ್ನು ನಾವು ಏನೆಂದು ಕರೆಯುತ್ತೇವಪ್ಪ ಅಂತಂದರೆ ರೇಖಾಂಶಗಳು. ಅಂದರೆ ಸಮಭಾಜಕ ವೃತ್ತವನ್ನು ಸಮಾನಾಂತರವಾಗಿ ಛೇದಿಸಿ, ಅಂದರೆ ವರ್ಟಿಕಲ್, ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು ಸಂಧಿಸುವ ಕಾಲ್ಪನಿಕ ರೇಖೆಗಳಿಗೆ ನಾವೇನೆಂದು ಕರೆಯುತ್ತೇವೆ? ರೇಖಾಂಶಗಳೆಂದು ಕರೆಯುತ್ತೇವೆ. ಇನ್ನು ರೇಖಾಂಶಗಳು ಪ್ರಧಾನ ರೇಖಾಂಶದ ಗ್ರೀನ್ವಿಚ್ ರೇಖಾಂಶ ಪೂರ್ವ ಮತ್ತು ಪಶ್ಚಿಮಕ್ಕೆ ಕೋನೀಯ ಅಂತರದಲ್ಲಿರುವ ಪ್ರದೇಶವನ್ನು ಸಂಧಿಸುವ ಹಾಗೂ ಸಮಭಾಜಕ ವೃತ್ತದ ಮೇಲೆ ಡಿಗ್ರಿಗಳಲ್ಲಿ ಅಳೆಯುವ ಕಾಲ್ಪನಿಕ ರೇಖೆಗಳಾಗಿವೆ. ಗೋಳದ ಮೇಲೆ ರೇಖಾಂಶಗಳು ಅರ್ಧ ವೃತ್ತಗಳ ಶ್ರೇಣಿಗಳಂತೆ ಕಂಡುಬರುತ್ತವೆ. ಇವು ಉತ್ತರ ಮತ್ತು ದಕ್ಷಿಣ ಧ್ರುವಗಳಿಂದ ಸಮಭಾಜಕ ವೃತ್ತದ ಮೂಲಕ ಹಾದು ಹೋಗುತ್ತವೆ. ಎಲ್ಲ ರೇಖಾಂಶಗಳ ಉದ್ದ ಒಂದೇ ಆಗಿದೆ. ಗಮನವಿಟ್ಟು ಕೇಳಿ, ಎಲ್ಲ ರೇಖಾಂಶಗಳ ಉದ್ದ ಒಂದೇ ಆಗಿದೆ. ರೇಖಾಂಶಗಳನ್ನು ಮಧ್ಯಾಹ್ನ ಅಥವಾ ಮೆರಿಡಿಯನ್ ರೇಖೆಗಳೆಂದು ಕರೆಯುತ್ತೇವೆ ನಾವು. ರೇಖಾಂಶಗಳನ್ನು ಏನಂತ ಕರಿತೀವಿ ನಾವು? ಮಧ್ಯಾಹ್ನದ ರೇಖೆಗಳು ಅಥವಾ ಮೆರಿಡಿಯನ್ ರೇಖೆಗಳು ಎಂದು ಕರೆಯುತ್ತೇವೆ. ಮೆರಿ ಎಂದರೆ ಮಧ್ಯ, ಡಿಯನ್ ಅಂದರೆ ದಿನ. ಏಕೆಂದರೆ ಒಂದು ರೇಖಾಂಶದುದ್ದಕ್ಕೂ ಎಲ್ಲ ಸ್ಥಳಗಳಲ್ಲೂ ಒಂದೇ ಸಮಯದಲ್ಲಿ ಮಧ್ಯಾಹ್ನವಾಗುತ್ತದೆ. ಅಂದರೆ ಒಂದು ರೇಖಾಂಶದಲ್ಲಿ ಯಾವುದೇ ಸ್ಥಳದಲ್ಲಾಗಿರ್ಬೋದು, ಒಂದೇ ಸಮಯದಲ್ಲಿ ಏನಾಗಿರುತ್ತೆ ಅಲ್ಲಿ ಮಧ್ಯಾಹ್ನವಾಗಿರುತ್ತೆ. ಉತ್ತರ ಗೋಳಕ್ಕೆ ಸಮೀಪಿಸುತ್ತಿದ್ದಂತೆ ಕೆಲವು ಪ್ರದೇಶಗಳ ಕಾಲವು ಚಳಿಗಾಲ ಮತ್ತು ಬೇಸಿಗೆ ಕಾಲಗಳಲ್ಲಿ ಬದಲಾವಣೆ ಹೊಂದುತ್ತವೆ. ಡೇಲೈಟ್ ಸೇವಿಂಗ್ ಟೈಮ್ ಅಂತ ಕರೀತಾರೆ. ಇಲ್ಲಿ ಇಂಗ್ಲೆಂಡ್ನ ಗ್ರೀನ್ವಿಚ್ ಮೇಲೆ ಹಾದು ಹೋಗುವ ರೇಖಾಂಶವನ್ನು ನಾವು ಪ್ರಧಾನ ರೇಖಾಂಶ ಎಂದು ಪರಿಗಣಿಸ್ತೀವಿ. ಮತ್ತೊಂದು ಸಲ ಮಹತ್ವದ ಪ್ರಶ್ನೆ ಇದು. ಇಂಗ್ಲೆಂಡ್ನ ಗ್ರೀನ್ವಿಚ್ನ ಮೇಲೆ ಹಾದು ಹೋಗುವ ರೇಖಾಂಶವನ್ನು ನಾವು ಪ್ರಧಾನ ರೇಖಾಂಶ ಎಂದು ಪರಿಗಣಿಸಲಾಗಿದೆ. ಇದನ್ನು 0 ಡಿಗ್ರಿ ಎಂದು ಗುರುತಿಸಲಾಗಿದೆ. ಗ್ರೀನ್ವಿಚ್ ರೇಖಾಂಶದ ಪೂರ್ವಕ್ಕೆ 180 ಹಾಗೂ ಪಶ್ಚಿಮಕ್ಕೆ 180 ರೇಖಾಂಶಗಳಿವೆ. ಅಂದರೆ 0 ಡಿಗ್ರಿಯ ಅಥವಾ ಗ್ರೀನ್ವಿಚ್ ರೇಖಾಂಶದ ಪೂರ್ವಕ್ಕೆ 180 ಮತ್ತು ಪಶ್ಚಿಮಕ್ಕೆ 180 ರೇಖಾಂಶಗಳಿವೆ. ಆದ್ದರಿಂದ ಒಟ್ಟು 360 ರೇಖಾಂಶಗಳಿರುತ್ತವೆ. 181 ಅಕ್ಷಾಂಶಗಳು, 360 ರೇಖಾಂಶಗಳಿರುತ್ತವೆ. ಪ್ರಧಾನ ರೇಖಾಂಶದಿಂದ 130 ಪೂರ್ವ ರೇಖಾಂಶದವರೆಗಿನ ವಲಯವನ್ನು ಪೂರ್ವಾರ್ಧಗೋಳವೆಂದು ಕರೆಯುತ್ತೇವೆ. ಅದರ ವಿರುದ್ಧ ಭಾಗವನ್ನು ಪಶ್ಚಿಮಾರ್ಧಗೋಳ ಎಂದು ಕರೆಯುತ್ತೇವೆ. ಸಮಭಾಜಕ ವೃತ್ತದಿಂದ ಧ್ರುವದ ಕಡೆಗೆ ಹೋದಂತೆ ಎರಡು ರೇಖಾಂಶಗಳ ಅಂತರವು ನಿಧಾನವಾಗಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಅಂದರೆ ಇಲ್ಲಿ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ಸಮಭಾಜಕ ವೃತ್ತದಿಂದ ಸಮಭಾಜಕ ವೃತ್ತದಿಂದ ಪೂರ್ವದ ಕಡೆಗೆ ಹೋದಂತೆ ಇಲ್ಲಿ ಅಂತರ ಜಾಸ್ತಿ ಇದೆ, ಇಲ್ಲಿ ಕಡಿಮೆ ಐತಿ. ಅಂದರೆ ಸಮಭಾಜಕ ವೃತ್ತದಿಂದ ಎರಡು ಪೂರ್ವದ ಕಡೆ ಹೋದಂತೆ ಎರಡು ರೇಖಾಂಶಗಳ ಅಂತರ ಉತ್ತರ ಕಡೆ ಎರಡು ರೇಖಾಂಶಗಳ ಅಂತರ ಏನಾಗುತ್ತಪ್ಪ ಅಂತಂದರೆ ಕಡಿಮೆ ಆಗುತ್ತೆ. ಎರಡು ರೇಖಾಂಶಗಳ ಅಂತರ ಕಡಿಮೆ ಆಗುತ್ತೆ. ಇದಕ್ಕೆ ಕಾರಣ ಎಲ್ಲ ರೇಖಾಂಶಗಳ ಎರಡೂ ಧ್ರುವಗಳಲ್ಲಿ ಸಂಧಿಸುತ್ತವೆ. ಮೇಲುಗಡೆ ಧ್ರುವಗಳಲ್ಲಿ ಸಂಧಿಸುವಾಗ ಹತ್ರ ಹತ್ರ ಬರುತ್ತಲ್ಲ, ಅಲ್ಲಿ ನಾವು ಅಂತರ ಏನಾಗುತ್ತಪ್ಪ ಅಂತಂದರೆ ಕಡಿಮೆ ಆಗುವುದನ್ನು ನೋಡ್ಬೋದು. ಸಮಭಾಜಕ ವೃತ್ತದ ಮೇಲೆ ಎರಡು ರೇಖಾಂಶಗಳ ನಡುವಿನ ಅಂತರ ಅತಿ ಹೆಚ್ಚು ಅಂದರೆ ಸುಮಾರು 111 ಕಿಲೋಮೀಟರ್ಗಳಷ್ಟು ಇರುತ್ತದೆ. ಸಮಭಾಜಕ ವೃತ್ತದಲ್ಲಿ ಮಧ್ಯದಲ್ಲಿದ್ದಾಗ ಮಾತ್ರ ರೇಖಾಂಶಗಳ ನಡುವಿನ ಅಂತರ ಎಷ್ಟಾಗುತ್ತಾ? ದೂರವಾಗಿರುತ್ತೆ. ಇನ್ನು ಧ್ರುವೀಯ ಪ್ರದೇಶಗಳಿಗೆ ಬಂದಂತೆ ಏನಾಗುತ್ತಾ? ಅಂತರವು ಕಡಿಮೆ ಆಗುತ್ತಾ ಹೋಗುತ್ತದೆ. ಅಂದರೆ ಸಮಭಾಜಕ ವೃತ್ತದ ಮೇಲೆ ಎರಡು ರೇಖಾಂಶಗಳ ನಡುವಿನ ಅಂತರ ಅತಿ ಹೆಚ್ಚು ಅಂದರೆ ಎಷ್ಟು ಕಿಲೋಮೀಟರ್ ಇರುತ್ತಪ್ಪ ಅಂತಂದರೆ 111 ಕಿಲೋಮೀಟರ್ಗಳಷ್ಟು ಇರುತ್ತೆ. ಗುರುತಿಸ್ಕೊಳ್ಳಿ, ಎರಡು ರೇಖಾಂಶಗಳ ನಡುವಿನ ಅಂತರ ಸಮಭಾಜಕ ವೃತ್ತದ ಮೇಲೆ 111 ಕಿಲೋಮೀಟರ್ಗಳಷ್ಟು ಇರುತ್ತದೆ. ಇನ್ನು ರೇಖಾಂಶ ಮತ್ತು ವೇಳೆ. ರೇಖಾಂಶ ಮತ್ತು ವೇಳೆಗೆ ನಿಕಟವಾದ ಸಂಬಂಧವಿದೆ. ರೇಖಾಂಶ ಮತ್ತು ವೇಳೆಗೆ ನಿಕಟವಾದ ಸಂಬಂಧವಿದೆ. ಭೂಮಿಯು ತನ್ನ ಅಕ್ಷದ ಸುತ್ತ ತಿರುಗುತ್ತಿರುತ್ತದೆ. ಭೂಮಿಯು ಅಂದರೆ ಭೂಮಿ ತನ್ನ ಅಕ್ಷ ಸುತ್ತ ಸುತ್ತುವುದಕ್ಕೆ ನಾವೇನಂತ ಕರಿತೀವಿ? ಅಕ್ಷ ಭ್ರಮಣೆ. ಸೂರ್ಯನ ಸುತ್ತ ಸುತ್ತುವುದಕ್ಕೆ ಪರಿಭ್ರಮಣೆ. ಭೂಮಿಯು ತನ್ನ ಅಕ್ಷದ ಸುತ್ತ ತಿರುಗುತ್ತಿರುತ್ತದೆ. ಇಲ್ಲಿ ಒಂದು ಸುತ್ತನ್ನು ಪೂರ್ಣಗೊಳಿಸಲು 24 ಗಂಟೆಗಳು ಸಮಯ ಬೇಕು. ಅಂದರೆ ಒಂದು ಸುತ್ತನ್ನು ಸುತ್ತಲು ಎಷ್ಟು ಸಮಯ ಬೇಕಪ್ಪ ಅಂತಂದರೆ 24 ಗಂಟೆಗಳು ಸಮಯ ಬೇಕು. ಅಂದರೆ 360 ರೇಖಾಂಶಗಳನ್ನು ಸುತ್ತಿ ಪೂರ್ಣಗೊಳಿಸಲು 24 ಗಂಟೆಗಳು ಬೇಕಾಗುತ್ತದೆ. ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಇರುವ ವೇಳೆಯ ವ್ಯತ್ಯಾಸ 4 ನಿಮಿಷಗಳು. ಅಂದರೆ ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಇರುವ ವೇಳೆ ಎಷ್ಟಪ್ಪ ಅಂತಂದರೆ 4 ನಿಮಿಷಗಳು. ಅಂದರೆ ಒಂದು ಗಂಟೆಯಲ್ಲಿ 60 ನಿಮಿಷಗಳು. ಆ 60 ನಿಮಿಷಗಳಲ್ಲಿ ಎಷ್ಟು ರೇಖಾಂಶಗಳು ಹಾದು ಹೋಗುತ್ತಪ್ಪ ಅಂತಂದರೆ 15 ರೇಖಾಂಶಗಳು ಹಾದು ಹೋಗುತ್ತೆ. ಅಂದರೆ ಒಟ್ಟಾರೆಯಾಗಿ ಎಷ್ಟು ರೇಖಾಂಶಗಳು? 360 ರೇಖಾಂಶಗಳು. 360 ರೇಖಾಂಶಗಳು ಇಂಟು 4 ನಿಮಿಷ ಮಾಡಿದರೆ 1440 ಬರುತ್ತೆ. ಅದರಲ್ಲಿ ಡಿವೈಡೆಡ್ ಬೈ 60 ನಿಮಿಷಗಳು ಮಾಡಿದರೆ ದಿನದ 24 ಗಂಟೆಗಳು. ಅಂದರೆ ದಿನದ 24 ಗಂಟೆಗಳಲ್ಲಿ ಒಟ್ಟಾರೆಯಾಗಿ ಭೂಮಿ 360 ರೇಖಾಂಶಗಳನ್ನು ಸುತ್ತುವರಿಯುತ್ತೆ. ನಾವು ಪಶ್ಚಿಮದಿಂದ ಪೂರ್ವದ ಕಡೆಗೆ ಚಲಿಸುವಾಗ ವೇಳೆ ಹೆಚ್ಚಾಗುತ್ತೆ. ಮಹತ್ವವಾದ ಪ್ರಶ್ನೆ, ನಾವು ಪಶ್ಚಿಮದಿಂದ ಪೂರ್ವದ ಕಡೆಗೆ ಚಲಿಸುವಾಗ ವೇಳೆಯ ಸಮಯ ಏನಾಗುತ್ತಪ್ಪ ಅಂತಂದರೆ ಹೆಚ್ಚಾಗುತ್ತೆ. ಯಗ ಈಸ್ಟ್ ಗೇನ್ ಆ್ಯಡ್ ಅಂತ ಕರೀತಾರೆ, ಅಂದರೆ ಈಸ್ಟ್ ಗೇನ್ ಆ್ಯಡ್. ಹಾಗೂ ಪೂರ್ವದಿಂದ ಪಶ್ಚಿಮದ ಕಡೆಗೆ ಹೋಗುತ್ತಾ ಏನಾಗುತ್ತಂತಂದರೆ ವೇಳೆಯು ಕಡಿಮೆ ಆಗುತ್ತಾ ಹೋಗುತ್ತದೆ. ಅಂದರೆ ವೆಸ್ಟ್ ಲಾಸ್ ಸಬ್ಟ್ರಾಕ್ಟ್ಸ್ ಅಂತ ಕರೀತಾರೆ. ಮತ್ತೊಂದು ಸಲ, ಪಶ್ಚಿಮದಿಂದ ಪೂರ್ವಕ್ಕೆ ಹೋದರೆ ವೇಳೆ ಸಮಯ ಹೆಚ್ಚಾಗುತ್ತೆ, ಪೂರ್ವದಿಂದ ಪಶ್ಚಿಮ ಕಡೆ ಬಂದರೆ ವೇಳೆ ಸಮಯ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಸ್ಥಾನಿಕ ವೇಳೆ.
ಒಂದು ಸ್ಥಳದ ಸ್ಥಾನಿಕ ವೇಳೆಯನ್ನು ಆ ಸ್ಥಳದ ರೇಖಾಂಶ ಅಥವಾ ಸೂರ್ಯನ ಸ್ಥಾನಕ್ಕನುಸಾರವಾಗಿ ಹೇಳುತ್ತಾರೆ. ಈ ಸ್ಥಾನಿಕ ವೇಳೆಯು ಆ ಸ್ಥಳದ ಸ್ಥಳೀಯ ರೇಖಾಂಶವನ್ನು, ಅದರಲ್ಲೂ ಸ್ಥಳೀಯ ಮಧ್ಯಾಹ್ನದ ರೇಖೆಯನ್ನು ಆಧರಿಸಿರುತ್ತದೆ. ಆ ಸ್ಥಳದ ಮೇಲೆ ಸೂರ್ಯನ ಕಿರಣ ನೇರವಾಗಿ ಬೀಳುವುದರಿಂದ ಮಧ್ಯಾಹ್ನ 12 ಗಂಟೆ ಆಗಿರುತ್ತದೆ. ಆ ಮಧ್ಯಾಹ್ನದ ರೇಖೆ ಹಾದು ಹೋಗುವ ಎಲ್ಲ ಸ್ಥಳಗಳಲ್ಲೂ ಒಂದೇ ಸ್ಥಾನಿಕ ವೇಳೆ ಇರುತ್ತದೆ. ನೋಡಿ, ಮಧ್ಯಾಹ್ನದ ರೇಖೆ ಹಾದು ಹೋಗುವ ಎಲ್ಲ ಸ್ಥಳಗಳಲ್ಲೂ ಒಂದೇ ಸ್ಥಾನಿಕ ವೇಳೆ ಇರುತ್ತದೆ. ಪ್ರತಿ ರೇಖಾಂಶವು ತನ್ನದೇ ಆದ ಸ್ಥಾನಿಕ ವೇಳೆಯನ್ನು ಹೊಂದಿದೆ. ಇಲ್ಲಿ ಬಹು ಆಯ್ಕೆದಲ್ಲಿ ಕೊಡ್ಬೋದು, ಸ್ಥಾನಿಕ ವೇಳೆಯನ್ನು ಹೊಂದಿಲ್ಲ, ಹೊಂದಿದೆ, ಆ ರೀತಿ ಕೊಡ್ತಾನೆ. ಪ್ರತಿ ರೇಖಾಂಶವು ತನ್ನದೇ ಆದ ಸ್ಥಾನಿಕ ವೇಳೆಯನ್ನು ಹೊಂದಿದೆ. ಪ್ರಮಾಣ ವೇಳೆ ಎರಡನೇದಾಗಿ, ಸ್ಥಾನಿಕ ವೇಳೆಯು ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸವಾಗುತ್ತಾ? ಪ್ರತಿಯೊಂದು ಸ್ಥಳವು ತನ್ನದೇ ಆದ ಸ್ಥಾನಿಕ ವೇಳೆಯನ್ನು ಅನುಸರಿಸುತ್ತದೆ. ಸಾಕಷ್ಟು ಗೊಂದಲವನ್ನು ಉಂಟು ಮಾಡುತ್ತೆ ಸ್ಥಾನಿಕ ವೇಳೆ. ಈ ಗೊಂದಲವನ್ನು ನಿವಾರಿಸಲು ಹಲವು ದೇಶಗಳು ಇಡೀ ದೇಶದಲ್ಲಿ ಏಕರೂಪದ ವೇಳೆಯನ್ನು ಅನುಸರಿಸುತ್ತವೆ. ಇಂತಹ ಏಕರೂಪದ ವೇಳೆಯು ಆ ದೇಶದ ಮಧ್ಯದಲ್ಲಿ ಹಾದು ಹೋಗುವ ರೇಖಾಂಶದ ವೇಳೆಯನ್ನು ಆಧರಿಸಿರುತ್ತದೆ ಅಥವಾ ರೇಖಾಂಶದ ಮೇಲಿರುವ ಪ್ರಮುಖ ನಗರದ ವೇಳೆಯಾಗಿರುತ್ತದೆ. ಈ ವೇಳೆಯನ್ನು ದೇಶದ ಎಲ್ಲ ಭಾಗಗಳಲ್ಲೂ ಅನುಸರಿಸುವುದರಿಂದ ಇದನ್ನು ಪ್ರಮಾಣ ವೇಳೆ, ಸ್ಟ್ಯಾಂಡರ್ಡ್ ಟೈಮ್ ಎಂದು ಕರೆಯುತ್ತೇವೆ. ಅದೇ ರೀತಿಯಾಗಿ ಭಾರತದಲ್ಲಿ ಇಂಥ ರೇಖಾಂಶ ಯಾವುದಪ್ಪ ಪ್ರಮಾಣ ವೇಳೆ? 82 ಡಿಗ್ರಿ 30 ಬಿಂದು ಪೂರ್ವ ರೇಖಾಂಶ ದೇಶದ ಮಧ್ಯದ ರೇಖಾಂಶವೆಂದು ನಿರ್ಧರಿಸಲಾಗಿದೆ, ಅಥವಾ 82.5 ಡಿಗ್ರಿ ಪೂರ್ವ ರೇಖಾಂಶದ ಮಧ್ಯದ ರೇಖಾಂಶವೆಂದು ನಿರ್ಧರಿಸಲಾಗಿದೆ. ಇದು ಉತ್ತರ ಪ್ರದೇಶದ ರಾಜ್ಯದ ಪ್ರಯಾಗ್ರಾಜ್ ನಗರದ ಮೂಲಕ ಹಾದು ಹೋಗಿದೆ. ಭಾರತದ ವೇಳೆ ಈ ರೇಖಾಂಶವನ್ನು ಆಧರಿಸುವುದರಿಂದ ಇದನ್ನು ನಾವು ಭಾರತದ ಪ್ರಮಾಣ ವೇಳೆ, IST, Indian standard time ಎನ್ನುವರು. ಇದು ಗ್ರೀನ್ವಿಚ್ ವೇಳೆಗಿಂತ 5 ಗಂಟೆ 30 ನಿಮಿಷಗಳಷ್ಟು ಮುಂದಿರುತ್ತದೆ. ಇನ್ನು ವೇಳಾವಲಯಗಳು. ಪ್ರಪಂಚದ ಕೆಲವು ರಾಷ್ಟ್ರಗಳಲ್ಲಿ 45ಕ್ಕಿಂತ ಹೆಚ್ಚು ರೇಖಾಂಶಗಳು ಹಾದು ಹೋಗುವುದರಿಂದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ 3ರಿಂದ 4 ಗಂಟೆಗಳಷ್ಟು ವ್ಯತ್ಯಾಸವಾಗುತ್ತದೆ. ಇಲ್ಲಿ ಒಂದೇ ಪ್ರಮಾಣ ವೇಳೆಯನ್ನು ಅನುಸರಿಸಲು ಸಾಧ್ಯವಾಗುವುದಿಲ್ಲ. ಆದುದರಿಂದ ಇಡೀ ರಾಷ್ಟ್ರವನ್ನು ವೇಳಾ ವಲಯಗಳನ್ನಾಗಿ ವಿಭಾಗಿಸಲಾಗಿದೆ ಹಾಗೂ ಇಡೀ ಗೋಳವನ್ನು 24 ವೇಳಾ ವಲಯಗಳನ್ನಾಗಿ ವಿಂಗಡಿಸಲಾಗಿದೆ. ಪ್ರತಿ ವೇಳಾ ವಲಯಕ್ಕೆ 1 ಗಂಟೆಯಷ್ಟು ಮಾತ್ರ ವ್ಯತ್ಯಾಸವಿರುತ್ತದೆ. ಮಹತ್ವವಾದ ಪ್ರಶ್ನೆ, ಪ್ರತಿ ವೇಳಾ ವಲಯಕ್ಕೆ 1 ಗಂಟೆಯಷ್ಟು ಮಾತ್ರ ವ್ಯತ್ಯಾಸವಾಗುತ್ತದೆ. ವಿಸ್ತಾರವಾದ ರಾಷ್ಟ್ರಗಳಲ್ಲಿ ಅನೇಕ ರೇಖಾಂಶಗಳು ಹಾದು ಹೋಗುವುದರಿಂದ ಆ ರಾಷ್ಟ್ರಗಳು ಹೆಚ್ಚು ವೇಳಾ ವಲಯಗಳನ್ನು ಹೊಂದಿರುತ್ತದೆ. ಉದಾಹರಣೆಗಾಗಿ ರಷ್ಯಾದಲ್ಲಿ 11 ವೇಳಾ ವಲಯಗಳು, ರಷ್ಯಾದಲ್ಲಿ 11 ವೇಳಾ ವಲಯಗಳನ್ನು ಹೊಂದಿರುತ್ತದೆ. ಉದಾಹರಣೆಯಾಗಿ ರಷ್ಯಾದಲ್ಲಿ 11 ವೇಳಾ ವಲಯಗಳು, USA ಮತ್ತು ಕೆನಡಾಗಳಲ್ಲಿ 5 ವೇಳಾ ವಲಯಗಳು, ಆಸ್ಟ್ರೇಲಿಯಾದಲ್ಲಿ 3 ವೇಳಾ ವಲಯಗಳನ್ನು ಒಳಗೊಂಡಿದೆ. ಪ್ರಮುಖವಾದ ರಷ್ಯಾದಲ್ಲಿ ಎಷ್ಟು ಸಮಯ ವೇಳಾ ವಲಯಗಳಿವೆಪ್ಪ ಅಂತಂದರೆ ಸಮಯ ವಲಯಗಳು 11. USA ಮತ್ತು ಕೆನಡಾ ದೇಶಗಳಲ್ಲಿ ಐದೈದು ವೇಳಾ ವಲಯಗಳನ್ನು ಹೊಂದಿದ್ದರೆ, ಆಸ್ಟ್ರೇಲಿಯಾದಲ್ಲಿ 3 ವೇಳಾ ವಲಯಗಳನ್ನು ಹೊಂದಿದೆ. ಇನ್ನು ಕೊನೆಯದಾಗಿ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ, IDL, international date line. ಪ್ರಪಂಚದ ವೇಳೆಯ ಸಮಸ್ಯೆಯನ್ನು ಮೊದಲು ಪ್ರಮಾಣ ವೇಳೆಯಿಂದ ನಂತರ ವೇಳಾ ವಲಯದಿಂದಲೂ ಪರಿಹರಿಸಲಾಗಿದೆ. ಆದರೆ ಪ್ರಪಂಚದ ಸುತ್ತು ಸಂಚರಿಸುವ ಪ್ರಯಾಣಿಕರಿಗೆ ವಾರದಲ್ಲಿನ ಸರಿಯಾದ ದಿನಾಂಕ ಮತ್ತು ದಿನಗಳನ್ನು ಸರಿಪಡಿಸಲು ಹೊಸ ಸಮಸ್ಯೆ ಎದುರಾಗುತ್ತದೆ. ಆದ್ದರಿಂದ ಗ್ರೀನ್ವಿಚ್ ರೇಖಾಂಶದ ವಿರುದ್ಧವಾದ 180 ಡಿಗ್ರಿ ರೇಖಾಂಶದ ಮೇಲೆ ಪ್ರಪಂಚ ಪರ್ಯಟನೆ ಮಾಡುವವರು ತಮ್ಮ ಅನುಕೂಲಕ್ಕೆ ದಿನ ಮತ್ತು ದಿನಾಂಕವನ್ನು ಸರಿದೂಗಿಸಿಕೊಳ್ಳಬೇಕಾಗುತ್ತದೆ. ಇದು ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗುವ 180 ಡಿಗ್ರಿ ರೇಖಾಂಶದ ಮೇಲೆ ಇದ್ದರೂ ಕೆಲವು ಭೂಭಾಗಗಳನ್ನು ತಪ್ಪಿಸಲು ಅಲ್ಲಲ್ಲಿ ಅಂಕುಡೊಂಕಾಗಿ ಎಳೆಯಲಾಗಿದೆ. ಯಾವುದು? ಗ್ರೀನ್ವಿಚ್ ರೇಖಾಂಶದ ವಿರುದ್ಧವಾದ 180 ಡಿಗ್ರಿ ರೇಖಾಂಶದ ಮೇಲೆ ಪ್ರಪಂಚನ ಪರ್ಯಟನೆ ಮಾಡುವವರು ತಮ್ಮ ಅನುಕೂಲಕ್ಕೆ ದಿನ ದಿನಾಂಕವನ್ನು ಸರಿದೂಗಿಸಿಕೊಳ್ಬೇಕಾಗುತ್ತದೆ. ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗುವ ಈ ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯು 180 ಡಿಗ್ರಿ ರೇಖಾಂಶದ ಮೇಲೆ ಇದ್ದರೂ ಕೆಲವು ಭೂಭಾಗಗಳನ್ನು ತಪ್ಪಿಸಲು ಅಲ್ಲಲ್ಲಿ ಅಂಕುಡೊಂಕಾಗಿ ಎಳೆಯಲಾಗಿದೆ. ಇದನ್ನೇ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಎಂದು ಕರೆಯುತ್ತೇವೆ. ಹಡಗು ಮತ್ತು ವಿಮಾನದಲ್ಲಿ ಪ್ರಯಾಣಿಸುವವರು ರೇಖೆಯನ್ನು ದಾಟುವಾಗ ಪ್ರಯಾಣಿಕರು ದಿನಾಂಕ ಮತ್ತು ದಿನಗಳನ್ನು ಬದಲಾಯಿಸಿಕೊಳ್ಳಬೇಕಾಗುತ್ತದೆ. ಯಾವುದೇ ಹಡಗು ಈ ರೇಖೆಯನ್ನು ಪಶ್ಚಿಮದಿಂದ, ಅಂದರೆ ಎಡಭಾಗದಿಂದ ಬಲಭಾಗಕ್ಕೆ, ಪಶ್ಚಿಮದಿಂದ ಪೂರ್ವಕ್ಕೆ ದಾಟಿದಾಗ ಏಷ್ಯಾದಿಂದ ಉತ್ತರ ಅಮೆರಿಕ ಒಂದೇ ದಿನವನ್ನು ಎರಡು ಬಾರಿ ಪಡೆಯುತ್ತದೆ. ಅಂದರೆ ಪಶ್ಚಿಮದಿಂದ ಪೂರ್ವಕ್ಕೆ ಬಂದಾಗ ನಾವು ದಿನವನ್ನು ಪಡೆಯುತ್ತೇವೆ ಈ ರೇಖೆಯನ್ನು. ಅದೇ ರೀತಿ ಈ ರೇಖೆಯನ್ನು ಪೂರ್ವದಿಂದ ಪಶ್ಚಿಮದ ಕಡೆಗೆ ಹೋದಂತೆ, ಪೂರ್ವದಿಂದ ಪಶ್ಚಿಮ, ಬಲಭಾಗದಿಂದ ಎಡಭಾಗದ ಕಡೆ ಹೋದಂತೆ ಒಂದು ದಿನವನ್ನು ಕಳೆದುಕೊಳ್ಬೇಕಾಗ್ತೀವಿ. ಗಮನವಿಟ್ಟು ಕೇಳಿ, ಪಶ್ಚಿಮದಿಂದ ಪೂರ್ವಕ್ಕೆ ಬಂದರೆ ಒಂದು ದಿನವನ್ನು ಪಡೆಯುತ್ತೀವಿ ನಾವು. ಪೂರ್ವದಿಂದ ಪಶ್ಚಿಮದ ಕಡೆ ಹೋದಂತೆ ದಿನವನ್ನು ನಾವು ಏನಾಗ್ತೀವಪ್ಪ ಅಂತಂದರೆ ಕಳೆದುಕೊಳ್ಬೇಕಾಗುತ್ತದೆ. ಇದೇ ಥರ 6ರಿಂದ 10ನೇ ತರಗತಿವರೆಗೆ ಸಮಾಜ ವಿಜ್ಞಾನದ ಎಲ್ಲ ಪಾಠಗಳನ್ನು ನಾವು ಅಧ್ಯಯನ ಮಾಡೋಣ. GPSTR, HSTR ಪ್ರಮುಖವಾದ ಪರೀಕ್ಷೆಗಳನ್ನು ಎದುರಿಸೋಣ. ತರಗತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.